ಹಬ್ಬದ ಪ್ರಯುಕ್ತ ಒಳ್ಳೆಯ ಕಾರ್ಯಕ್ರಮವನ್ನು ಸುಮಾರು ಏಳು ವರ್ಷಗಳ ಕಾಲದಿಂದ ಹಮ್ಮಿಕೊಂಡ್ಬಂದಿದ್ದಾರೆ. ಕಡು ಬಡವರು, ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರಿಗೆ, ಅವ್ರು ತುಂಬ ಅಂಥ ಸಾಹುಕಾರರೇನಲ್ಲ, ಬಡವರವರು, ಅಂಥವ್ರಿಗೆ ಗುರುತಿಸಿ ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯದಲ್ಲಿ ಅವ್ರಿಗೆ ಒಂದು ಕಾಣಿಕೆಯನ್ನು, ಅಂದರೆ ಒಂದು ಸೀರೆ, ಒಂದು ಬಾಗಿಣನ್ನು ಅರ್ಪಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಮ್ಮ ಮರಸಮ್ಮಣ್ಣವರು, ಜಿಲ್ಲಾಧ್ಯಕ್ಷರು ಮಲ್ಲಣ್ಣವರು ಮತ್ತು ಎಲ್ಲ ಎಲ್ಲ ಪ್ರಮುಖ ಗಣ್ಯರು ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ಇನ್ ಇದೇ ಕೆಲಸ ಮುಂದೆ ಮಾಡಲಿ ಅಂತ ಹೇಳ್ತಾ ಇದ್ದೀವಿ. ಅವರು ಸಹ ಮುಂದೆ ರಾಜಕೀಯವಾಗಿ ಬೆಳೆದು ಇನ್ನೂ ಶಕ್ತಿ ಬರ್ತದೆ. ಹಾಗಾಗಿ ನಮ್ಮ ಮರಸಮ್ಮಣ್ಣವರು ಯಡಿಯೂರಪ್ಪನವರ ಬಲಗೈ ಬಂಟನಾಗಿ ಶಿಷ್ಯರಾಗಿ ಅವ್ರಿಗೂ ಸಹ ಒಂದು ಅವ್ರು ಅವ್ರು ಹೇಳಿದ ಮೇಲೆ ಮರಸಮ್ಮಣ್ಣವರು ಕೈ ಶಕ್ತಿ ಮೀರಿ ಕೆಲಸವನ್ನು ನಂಬಿಸಿ ಮೋಸ ಮಾಡಲ್ಲ, ಮಾಡ್ತಾರೆ. ಆ ರೀತಿ ಅವ್ರಿಗೇನಾದರೂ ಆಸೆ ಇದ್ದರೆ ಮುಂದೆ ಮುಂದೆ ಎಲ್ಲಾದರೂ ಎಮ್ ಎಲ್ ಎಗೆ ನಿಲ್ಲುವಂಥ ಅವಕಾಶವನ್ನು ಮಾಡಿಕೊಡ್ತಾರೆ. ಅವರು ಉನ್ನತ ಮಟ್ಟಕ್ಕೆ ಹೋದರೆ ಇನ್ನೂ ಬಡವರಿಗೆ ಆಸರೆಯಾಗಿ ನಿಲ್ತಾರೆ. ಜಗದೀಶ್ ಚೌಧರಿ ಅವರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾವು ಮರಸಮ್ಮಣ್ಣವರು ಎಲ್ಲ ಹಿರಿಯ ಕಾರ್ಯಕರ್ತರು ಅವ್ರಿಗೆ ಆಶೀರ್ವದಿಸಿ ಇವತ್ತು ಈ ಕೆಲಸವನ್ನು ನೆರವೇರಿಸಿದ್ದೀವಿ.
Nelamangala ದಲ್ಲಿ ಯಾವ ತಾಲೂಕಿಗೆ ಜೆಡ್ ಪಿ ಆಗಿ ನಿಲ್ತಾ ಇದ್ದಾರೆ ಸರ್ ಇವಾಗ?
ಅಲ್ಲ, ಝಡ್ ಪಿಗೆ ಅಂತೇನಿಲ್ಲ, ಅವ್ರು ಇಷ್ಟಪಟ್ಟರೆ ಯಾವ ಎಲ್ಲಾದರೂ ಗೆಲ್ಲಿಸ್ಕೊತೀವಿ ಅವ್ರನ್ನ. ಅವ್ರು ನಿಂತರೆ ಜಗದೀಶ್ ಚೌಧರಿ ಅವರು ರಾಜಕೀಯವಾಗಿ ಏನೇನು ಮಾಡ್ತಾ ಇಲ್ಲ, ಇದು ರಾಜಕೀಯ ಅವ್ರಿಗೆ ಏನಿದ್ರು ಎಮ್ ಎಲ್ ಎ ಆಸೆ ಇದೆ. ಇಲ್ಲಿ ರಿಸರ್ವ್ ಇರೋದ್ರಿಂದ ಇಲ್ಲಿ ಆಗಲ್ಲ. ಬೇರೆ ಜಿಲ್ಲೆಗಳಲ್ಲಿ ಅವ್ರು ಏನಾದರೂ ಅವಕಾಶ ಸಿಕ್ಕಿದರೆ ಮರಸಮ್ಮಣ್ಣವ್ರು ಸಹಕಾರ ಮಾಡಿ ಅವ್ರಿಗೆ ಟಿಕೆಟನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ.
ಈಗ ಸದ್ಯ ಯಾವ ಭಾಗದಲ್ಲಿ ಜೆಡ್ ಪಿಗೆ ಕೊಡ್ತಾ ಇದ್ದಾರೆ ಸರ್?
ಅಲ್ಲ, ಅವ್ರಿಗೆ ಎಲ್ಲಿ ರಿಸರ್ವ್ ಬಿಟ್ಟು ಜನರಲ್ ಬಂದರೆ ಎಲ್ಲಾದರೂ ಐದು ಕ್ಷೇತ್ರದಲ್ಲಿ ಆರು ಇದ್ದಾವೆ ನಮ್ಮ ನಮ್ಮ ವ್ಯಾಪ್ತಿಗೆ ಬರುವಂಥದ್ದು, ಆರಲ್ಲಿ ಎಲ್ಲಾದರೂ ಒಂದು ಕಡೆ ಜನರಲ್ ಬಂದರೆ ಅವ್ರು ನಿಲ್ತೀವಿ ಅಂದರೆ ಅವ್ರಿಗೆ ಅವಕಾಶನ ಮಾಡಿಕೊಡ್ತೀವಿ. ಧನ್ಯವಾದ.